ಈ ಪ್ರಗತಿಪರ ಹೋರಾಟಗಾರರು ಜೀವವನ್ನು ಕೂಡ ಬಲಿ ಕೊಟ್ಟಿದ್ದಾರೆ. ಬಹಳ ಪಶ್ಚಾತ್ತಾಪ ಪಡಬೇಕಾದ ಪರಿಸ್ಥಿತಿ.
ದ್ರೌಪದಿ ಮುರ್ಮು ರಾಷ್ಟ್ರಪತಿ ಆಗಿದ್ದಾರೆ. ಯಾರವರು? ಅಡ್ಯಾಗಿರ್ತಕ್ಕಂಥ ಜನ. ಮನುಸ್ಮೃತಿ ಅಂದ್ರೆ ಏನಪ್ಪ? ಇವರು ಆಸ್ತಿ ಗಳಿಸುವ ಹಕ್ಕಿಲ್ಲ, ಒಡವೆ ಹೆಣ್ಣು ಮಕ್ಕಳು ಒಡವೆ ಧರಿಸುವ ಹಕ್ಕಿಲ್ಲ, ಉತ್ತಮ ಬಟ್ಟೆ ಹಾಕೊಳ್ಳೋ ಹಕ್ಕಿಲ್ಲ.
ಹಿಂದೂ ಧರ್ಮವನ್ನು ಆಧರಿಸಿ ಮನುಸ್ಮೃತಿ ಆಧಾರಿತ ಸಂವಿಧಾನವನ್ನ ಜಾರಿಗೆ ತರ್ತೇವೆ. ಅದು 501 ಪುಟಗಳು ಸಂವಿಧಾನ ಈಗಾಗಲೇ ಸಿದ್ಧಗೊಂಡಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಒಂದು ವೇಳೆ ಈ ದೇಶದ ಈ ಸಂವಿಧಾನವನ್ನು ಕಳ್ಕೊಂಡ್ರೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಇವತ್ತು ದೇಶದಲ್ಲಿ ಸಂವಿಧಾನ ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಅಪಸ್ವರ ಕೇಳಿ ಬರ್ತಾ ಇದೆ. ಇತ್ತೀಚೆಗೆ ಕುಂಭಮೇಳದಲ್ಲಿ ಕೆಲವೊಂದು ಧಾರ್ಮಿಕ ವೇಷ ಹಾಕ್ಕೊಂಡು ಬಂದಂಥ ಜನ ನಾವು ಸಂವಿಧಾನ ಬದಲಿ ಮಾಡ್ತೀವಿ, ಅದು ಯಾವುದು ವೇದ ಓದಿದವರು ಮತ್ತು ಇದು ಮನುಸ್ಮೃತಿ ಆಧಾರಿತ, ರಾಮಾಯಣ ಆಧಾರಿತ ಇದೆಲ್ಲ ಆ ಮೂಲ ತಗೊಂಡು ಸಂವಿಧಾನ ಬದಲಾವಣೆ ಮಾಡ್ತೀವಿ, ಚಾಣಕ್ಯ ನೀತಿ ತರಬೇಕು ಅಂತ ನಡೆಸ್ಯಾರ. ಇಂಥ ಒಳ್ಳೆಯ ಪರಿಸರದೊಳಗೆ ಭಾರತ ದೇಶದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚನೆಯಾಗಿರುವಂಥ ಸ್ವತಂತ್ರ ಭಾರತದ ನಮ್ಮ ಸಂವಿಧಾನ ಎಲ್ಲರಿಗೆ ಸಮಾನ ಹಕ್ಕು ಕೊಟ್ಟಿದೆ. ದೀನರು, ದಲಿತರು, ಅಸ್ಪೃಶ್ಯರು, ಆಮೇಲೆ ಹಿಂದುಳಿದ ಜನಾಂಗ, ಅಲ್ಪಸಂಖ್ಯಾತರು, ಮೇಲ್ವರ್ಗದವರು, ಕೆಳವರ್ಗದವರು, ಸ್ತ್ರೀಯರು, ಅಸಹಾಯಕರಿಗೆಲ್ಲ ಸಮಾನ ಹಕ್ಕು ಕೊಟ್ಟಿದೆ. ಯಾರು ಬೇಕಾದವರು ತಮ್ಮ ಅರ್ಹತೆಗೆ ಅನುಗುಣವಾಗಿ ಯಾವ ಬೇಕಾದ ಪೋಸ್ಟು ಸ್ಥಾನದಲ್ಲಿ ಹೋಗ್ಬೋದು ಅನ್ನುವಂಥ ಒಂದು ಒಳ್ಳೆಯ ಅವಕಾಶವನ್ನು ಎಲ್ಲರಿಗೂ ಕೊಟ್ಟದು. ಅದರಿಂದ ಎಷ್ಟೋ ಜನ ಭಾಳಷ್ಟು ತಮ್ಮ ತುಳಿತಕ್ಕೆ ಒಳಗಾದಂಥ ಜನ ಭಾಳಷ್ಟು ಒಳ್ಳೊಳ್ಳೆಯ ರೀತಿಯಿಂದ ತಮ್ಮ ಪ್ರಗತಿಯನ್ನು ಸಾಧಿಸಿಕೊಂಡಾರೆ. ಈ ಗುಲಾಮಗಿರಿ ಪದ್ಧತಿ, ದಾಸ್ಯ ಪದ್ಧತಿ, ಬಡತನದಿಂದ ಅವ್ರ ಮ್ಯಾಲೆ ಬಂದು ಇವತ್ತು ಒಂದು ಸ್ಥಾನಕ್ಕೆ ಬಂದಾರೆ. ಅದನ್ನು ಕೆಲವರಿಗೆ ಸಹಿಸ್ಲಿಕ್ಕೆ ಆಗ್ತಾಯಿಲ್ಲ. ಈಗ ನಾವು ಒಂದು ಉದಾಹರಣೆ ಹೇಳಬೇಕಾದ್ರೆ, ಒಬ್ಬ ಮೀನು ಹಿಡಿಯೋಂಥವ್ರ ಮಗ ಯಾರು? ಡಾಕ್ಟರ್ ಅಬ್ದುಲ್ ಕಲಾಂ. ಮೀನು ಹಿಡಿಯೋ ಹುಡುಗ ವಿದ್ಯೆ ಕಲಿತು ಭಾರತ ದೇಶದ ಬಹುದೊಡ್ಡ ರಾಷ್ಟ್ರದ ರಾಷ್ಟ್ರಪತಿ ಆದರು. ಇದಕ್ಕೆಲ್ಲ ಅವಕಾಶ ಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸ್ವತಂತ್ರ ಭಾರತದ ಸಂವಿಧಾನ. ಆಮೇಲೆ ಇನ್ನು ಅನೇಕರು ಈಗ ಅದಾರು. ಒಬ್ಬ ಯಾರು ದ್ರೌಪದಿ ಮುರ್ಮು ರಾಷ್ಟ್ರಪತಿ ಆಗಿದ್ದಾರೆ. ಯಾರವರು? ಅಡ್ಯಾಗಿರ್ತಕ್ಕಂಥ ಜನ ನೋಡಿರಿ, ಹಿಂದುಳಿದಂಥದ್ದು ಅಷ್ಟೇ ಅಲ್ಲ, ಅಡೆಯಾಗಿರ್ತಕ್ಕಂಥ ವನವಾಸಿ ಜನ ಅಂತ ಅವ್ರಿಗೆ ಕರೀತಾರೆ ಇವರು. ಅಂಥ ಜನಾಂಗದಲ್ಲಿ ಬಂದಂಥ ಒಬ್ಬ ಮಹಿಳೆ, ಹೆಣ್ಮಗಳು ಇವತ್ತು ಭಾರತ ದೇಶದ ರಾಷ್ಟ್ರಪತಿ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ಅಂದರೆ ಬಾಬಾ ಸಾಹೇಬ್ ಕೊಟ್ಟಂಥ ಸದ್ಯದ ಸಂವಿಧಾನ.
ಈ ಸಂವಿಧಾನ ಇದ್ದಿದ್ದರಿಂದ ಎಷ್ಟೋ ಜನ ಬಡದ ಕೂಲಿ ಮಾಡಿ ಬದುಕುವಂಥ ವಿಧೇಯರ ಮಕ್ಕಳು ಕೂಡ DC ಆಗಿದ್ದಾರೆ, AC ಆಗಿದ್ದಾರೆ, ಕ್ಲಾಸ್ 1 ಪೋಸ್ಟ್ ತನಕ ಆಗ್ಯಾರ, ರಾಜಕಾರಣದಲ್ಲಿ ಮಂತ್ರಿಗಳಾಗಿದ್ದಾರೆ. ಹೀಗೆ ಅನೇಕ ಪೋಸ್ಟ್ಗಳನ್ನು ಅವರು ಪಡೆದಾರೆ. ಆದ್ದರಿಂದ ಈ ಸಂವಿಧಾನ ದೋಷರಹಿತವಾಗಿದೆ. ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಅನ್ನುವಂಥ ಒಂದು ಅವಕಾಶ ಈ ಸಂವಿಧಾನ ಕೊಟ್ಟಿರೋದ್ರಿಂದ ಈ ಸಂವಿಧಾನ ಭಾಳ ಉತ್ತಮ ಅಂತ ಸಂವಿಧಾನ ಇದೆ. ಈಗೇನು ಕೆಲವರು ಸಂವಿಧಾನ ಬದಲಾವಣೆ ಮಾಡಬೇಕು, ಏನು ಹಿಂದೂ ರಾಷ್ಟ್ರ ತರಬೇಕು ಅಂತ, ಇದೆಲ್ಲ ಅಪಸ್ವರ ಬರಬಾರ್ದು. ಇಂಥ ಸಣ್ಣ ಮನಸ್ಸು ಇವರಿಗೆ ಇರಬಾರ್ದು. ಒಂದು ವೇಳೆ ಇಂಥ ಸಣ್ಣ ಮನಸ್ಸು ಸಣ್ಣ ವಿಚಾರ ಬರ್ತಕ್ಕಂಥವ್ರು ಒಳ್ಳೆಯ ಹೃದಯವಂತವಂತವರಂತೂ ಅಲ್ಲವೇ ಅಲ್ಲ. ಇವರಲ್ಲಿ ವಿಚಾರ ಶಕ್ತಿ ಇಲ್ಲವೇ ಇಲ್ಲ, ಮುಕ್ತವಾದ ಮನಸ್ಸು ಇಲ್ಲ. ಅವರು ಮತ್ತನ್ನು ಮನುಸ್ಮೃತಿ ತರಬೇಕು. ಮನುಸ್ಮೃತಿ ಅಂದರೆ ಏನಪ್ಪ? ಮನುಸ್ಮೃತಿ ಅಂತಂದರೆ ಅಸ್ಪೃಶ್ಯರು, ಚಂಡಾಲರು ಊರು ಹೊರಗಿರಬೇಕು, ಅವರು ಸತ್ತ ದನಗಳ ಮೇಲಿನ ಚರ್ಮ ಸುಲಿಬೇಕು, ಆಮೇಲೆ ಸತ್ತ ಮನುಷ್ಯರ ಮೇಲಿನ ಬಟ್ಟೆ ಮಾತ್ರ ಉಟ್ಕೊಳ್ಬೇಕು, ಬಟ್ಟೆ ಖರೀದಿ ಮಾಡಬಾರ್ದು. ಅದ್ರಾಗ ಐತಿ, ನಾನು ತೋರಿಸ್ತೀನಿ ಎಲ್ಲ ಬೇಕಾದಷ್ಟು ಅದ ಅದ್ರೊಳಗೆ. ಆಮೇಲೆ ನಾಯಿಗಳು ಮಾತ್ರ ಸಾಕಬೇಕು, ದನಗಳು ಸಾಕಬಾರ್ದು. ಇವ್ರಿಗೆ ನಾಯಿಗೆ ಸಾಕೋ ಮಾತ್ರ ಹಕ್ಕಿದೆ, ಇವ್ರ ಆಸ್ತಿಗೆ ಗಳಿಸೋ ಹಕ್ಕಿಲ್ಲ, ಒಡವೆ ಹೆಣ್ಣು ಮಕ್ಕಳು ಒಡವೆ ಧರಿಸುವ ಹಕ್ಕಿಲ್ಲ, ಉತ್ತಮ ಬಟ್ಟೆ ಹಾಕೊಳ್ಳೋ ಹಕ್ಕಿಲ್ಲ. ಹೀಗೆ ಇವರು ಹುಟ್ಟಿದ್ದೇ ಮೇಲ್ವರ್ಗದವರ ಮೂರು ವರ್ಣಗಳದಾಗ ಏನವರು ನಾಲ್ಕು ವರ್ಣದಾಗ ಮೂರು ವರ್ಗದವರು ಸೇವೆ ಮಾಡೋಕ್ಕೆ ಅವ್ರು ದೇವ್ರು ಹುಟ್ಟಿಸ್ಯಾನ ಅಂತೇಳಿ ಅವ್ರು ಮನುಸ್ಮೃತಿ ಬರ್ಕೊಂಡಾರ. ಬಹುಶಃ ಮನುಸ್ಮೃತಿ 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 ಅಂತೇಳಿ ಏನೋ ಒಂದು ಭಾರಿ ಗ್ರಂಥ ಅಂತ ತಿಳ್ಕೊಂಡಾರ. ಇದು ಬಹಳ ದೊಡ್ಡ ಅಪರಾಧ. ಯಾಕಂದರೆ ಇವ್ರ ಮನಸ್ಥಿತಿ ಎಂಥದ್ದು ಅನ್ನೋದು ಗೊತ್ತಾಗ್ತದೆ. ಆ ಕೃತಿ ಸಮಾಜದಲ್ಲಿ ಭಾಳಷ್ಟು ಭಾಳಷ್ಟು ಜನರ ಬದುಕನ್ನು ಬರ್ಬಾದು ಮಾಡಿದೆ. ಅದು ಮತ್ತೆ ತರಬೇಕು ಅಂದರೆ ಇವರು ಭಾಳ ಕೆಟ್ಟ ಜನ ಅಂತ ಅರ್ಥ ಆಗ್ತದೆ. ಅದಕ್ಕೆ ಮನುಸ್ಮೃತಿ ಅನ್ನೋದೇ ಒಂದು ಕೆಟ್ಟ ಪುಸ್ತಕ, ಅದು ಎಂದೂ ಒಳ್ಳೆಯ ಕೃತಿ ಅಲ್ಲವೇ ಅಲ್ಲ. ಅಲ್ಲಿ ಅಸಮಾನತೆ ಇದೆ. ಆ ಅಸಮಾನತೆಯನ್ನು ಮತ್ತೆ ತರಬೇಕಂತೇಳಿ ಇವೆಲ್ಲ ಹುಣ್ಯಾರು ನಡೆಸಿದ್ದಾರೆ. ಇಂಥ ಹುಣ್ಯಾರು ಬರಬಾರ್ದು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಮಾತ್ರ ಸಾರ್ವತ್ರಿಕದ, ಯಾವಾಗಲೂ ಇದೇ ಇರಬೇಕು. ಇದರಿಂದ ಮಾತ್ರ ಜನರು ಬದುಕ್ತಾರೆ, ಇಲ್ಲೋದ್ರೆ ಈ ದೇಶ ಬರ್ಬೋದಾಗ್ತದೆ. ಆ ಸಂವಿಧಾನ ಒಂದು ವೇಳೆ ನಾವು ಬದಲಿ ಮಾಡ್ತೀವಿ, ಬದಲಿ ಮಾಡೋಕ್ಕೆ ಇವ್ರು ಯಾರು ಹಕ್ಕು ಕೊಟ್ಟರು? ದೇಶ ಇವ್ರದ್ದೇನು? ಭೂಮಿ ಇವ್ರದ? ಈ ದೇಶದ ನಾಡೆಲ್ಲ ಇವ್ರದ್ದೇನು? ಯಾವುದೋ ಒಂದು ಜಾತಿಯಾಗ ಬಂದಂಥ ಜನ ಬಂದು ನಂದೇ ಆದ ದೇಶ ಅಂದರೆ ಹೆಂಗೆ ನಡೀತತ್ರಿ? ಭಾರತ ದೇಶದ 85% ಜನ ಶೋಷಿತ ಸಮಾಜ ಇದೆ. ಈ ದೇಶದೊಳಗೆ ದುಡಿಯುವ ಜನ ಇದೆ. ಅವರೆಲ್ಲರೂ ಹಕ್ಕಿದೆ, ಅವ್ರು ಎಲ್ಲರಿಗೂ ಸಮಾನ ಹಕ್ಕು. 2% ಜನ ನಮ್ಮದೇ ಅದ ಅಂತಂದ್ರೆ ಹೆಂಗಾಗ್ತದೆ? ಅದಕ್ಕಾಗಿ ಈ ಹುಣ್ಯಾರ ಏನದ ಭಾಳ ದಿವಸ ಗುಸುಗುಸು ನಡೆದಿತ್ತು, ಈಗ ಅದು ಚಲಾವಣೆಯಲ್ಲಿ ತರಬೇಕು ಅನ್ನುವಂಥ ಒಂದೇನು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಖಂಡನೀಯದ, ನಾವು ಅದನ್ನು ಖಂಡಿಸ್ತೀವಿ. ಇದು ಇಂಥ ವಿಚಾರಗಳು ಅವರು ದಯವಿಟ್ಟು ಬಿಟ್ಟು ಬಿಡಬೇಕು. ಇದು ಭಾಳ ಸಣ್ಣ ಮನಸ್ಸು ಇವ್ರದ್ದು. ಮನುಸ್ಮೃತಿ ಅನ್ನೋದೇ ಒಂದು ಕೆಟ್ಟ ಪುಸ್ತಕ ಬರೆಯಲ್ಲ, ಮತ್ತೆ ಎಲ್ಲಿ ನೀವು ಓದಿ ತೋರಿಸ್ತೀನಿ ನಿಮ್ಗೆ ಅದು ಎಂಥ ದುರಂತ ಇದೆ ಒಳಗೆಲ್ಲ ಅಂತೇಳಿ. ಅದನ್ನು ಮತ್ತೆ ತರ್ತೀವಿ ಅಂದ್ರೆ ಹೇಗೆ? ಆದ್ದರಿಂದ ಈ ಸಂವಿಧಾನವನ್ನು ಮತ್ತೆ ಹಿಂದೂ ರಾಷ್ಟ್ರ ಕಟ್ಟಿ, ಹಿಂದೂ ರಾಷ್ಟ್ರ, ಹಿಂದೂ ಅನ್ನೋ ಪದ ಎಲ್ಲಿಂದ ಬಂತು ನಿಮಗೆ? ಅದರ ಹೇಳಿ.
ಹಿಂದೂ ರಾಷ್ಟ್ರ ಕಟ್ತೇವೆ ಅಂದ್ರೆ ಏನು? ಇಲ್ಲಿ ಎಲ್ಲರಿಗೂ ಬದುಕ ಅವಕಾಶ ಇದೆ, ಸರಿಯಾಗಿ ಅವಕಾಶ ಇದೆ. ನೀವೆಲ್ಲರಿಗೂ ಸರಿ ಸಮಾನ ನೋಡ್ತೀರಾ? ಎಲ್ಲರಿಗೆ ಸರಿ ಸಮಾನ ನೋಡ್ಬೇಕಲ್ಲ. ಭಾರತೀಯರೆಲ್ಲರೂ ನಾವು ಒಂದು ಅಂತೀರಿ, ಹೌದಪ್ಪ, ಹಿಂದೂ ಎಲ್ಲ ಒಂದು ಮಾಡ್ರೇನು? ಒಬ್ಬ ಯಾವನ ದಲಿತ ಒಬ್ಬ ಗುಡಿ ಮುಟ್ಟದ ಅಂದ್ರೆ ಅವ್ನಿಗೆ ಹೊಡೆದು ಕೊಲ್ಲಿ ಹಾಕ್ತೀರಿ, ಒಳಗೆ ಪ್ರವೇಶ ಇಲ್ಲ ಅವರಿಗೆ, ಊರಿಂದ ಬಹಿಷ್ಕಾರ ಹಾಕ್ತಾರೆ. ನೋಡ್ತಾ ಇದ್ದೇವಲ್ಲ ನಾವು, ದಿನನಿತ್ಯ ಸುದ್ದಿ ನೋಡ್ತಾ ಇದ್ದೀವಿ. ಬಹಿಷ್ಕಾರ ಹಾಕ್ತಾರೆ. ನೀವು ಯಾವ ಯಾವ ಹಿಂದೂ ತರ್ತೀರಿ ನೀವು? ಈ ರಾಷ್ಟ್ರ ಬೇಕೇನು ನಮಗೆ? ನಮ್ಗೆ ಸರ್ವ ಸಮಾನತೆಯ ರಾಷ್ಟ್ರ ಬೇಕು ನಮಗೆ. ನಿಮ್ಮ ಹಿಂದಿನ ಎಲ್ಲ ಮತ್ತು ಪುನಃ ಮತ್ತು ಶಿಲಾಯುಗ ಕಡೆ ಈ ಜನರಿಗೆ ಒಯ್ಬೇಡ. ಗುಲಾಮಗಿರಿದಾಗ ಬದುಕಿ ಏನದ ದಾಸ್ಯ ಪದ್ಧತಿ ನಲಿಗಿ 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 ಹೋದಂಥ ಜನರಿಗೆ ಒಂದಿಷ್ಟು ಉಸಿರಾಡುವಂಥ ಅವಕಾಶ ಸಿಕ್ಕಿದೆ. ಸಿಕ್ಕರು ಕೂಡ ಇದನ್ನು ಪೂರ್ತಿ ಸಂವಿಧಾನ ಜಾರಿಯಲ್ಲಿ ಬರ್ಕೊಳ್ಳಾರಂಥ ಮನಸ್ಸುಗಳದಾವೆ. ಇನ್ನೂ ಈಗಿದ್ದಿನ ಸಂವಿಧಾನವನ್ನು ಪ್ರಾಮಾಣಿಕವಾಗಿ ಆಚರಣೆ ಮಾಡಲಿಕ್ಕೆ ಬರಬೇಕು. ಈಗ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಿರೋದು ಈ ಭಾರತ ದೇಶದ ಈಗಿನ ಸಂವಿಧಾನ ಕಾರಣ ಇದೆ. ಅದಕ್ಕೆ ಸರಿಯಾಗಿ ಮರಿಬಾರ್ದು ನೀವೆಲ್ಲ. ಆ ಮನುಸ್ಮೃತಿ ನೀವು ಆಯ್ತಿದ್ರೇನು? ಬರ್ತಿಲ್ಲ, ಸಾಧ್ಯನೇ ಇದ್ದಿಲ್ಲ ಅದು. ಅದಕ್ಕಾಗಿ ಈ ಸಂವಿಧಾನ ಏನದ ಬದಲಾವಣೆ ಮಾಡ್ತೇವೆ ಅನ್ನುವಂಥದ್ದು ಮಹನೀಯರು ನೀವೇನಿದ್ದೀರಿ, ನೀವು ಸಾಧು ಸಂತರು ಪೂಜಾ ಧ್ಯಾನ ಮಾಡ್ಕೋತ ಕೂಡ್ರಿ, ಅಡೆಗೆ ಕೂಡ್ರಿ, ಇವು ಹೊರಗೂ ಬರಬೇಡಿ, ಮತ್ತು ದೇಶಕ್ಕೆ ಅಪಾಯ ಅದು ನಿಮ್ಮದಿಂದ. ಏನು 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 ಕಲ್ತೀರಿ ನೀವೆಲ್ಲ? ಸಕಲ ಜೀವಾತ್ಮ ಲೇಸನೆ ಬಯಸುವಂತ ನಮ್ಮ ಬಸವಣ್ಣರು ಹೇಳ್ತಾರೆ. ಒಂದು ಕಡೆ ಸರ್ವೇ ಜನ ಸುಖಿನೋ ಭವಂತಿ ಅಂತೀರಿ, ಮತ್ತೆ ಹೆಂಗೆ ತರ್ತೀರಿ? ಸರ್ವ ಜನಾಂಗ ಸುಖಿ ಹೆಂಗಾಗ್ತದೆ? ನಿಮ್ಮ ದೃಷ್ಟಿಕೋನ ವಿಶಾಲವಾಗಿರಲಿ, ನಿಮ್ಮ ಮನಸ್ಸು ವಿಶಾಲವಾಗಿರಲಿ, ನಿಮ್ಮ ಕೃತಿಗಳು ವಿಶಾಲವಾಗಿರಲಿ ಹೊರತು ಸಂಕುಚಿತವಾಗಿ ನಿಮ್ಮ ಕೆಲವೇ ಒಂದು ಜನಾಂಗಕ್ಕೆ ಸೀಮಿತವಾದಂಥ ವಿಚಾರಗಳನ್ನು ಬಿಟ್ಟು ಬಿಟ್ಟು ಈ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಪ್ರತಿಯೊಬ್ಬರ ಹೊಣೆ ಇದೆ. ಭಾರತೀಯರು ಎಲ್ಲ ಜನ ಕೂಡಿ ಈ ಬಗ್ಗೆ ಜಾಗೃತಿ ಮೂಡಿಸ್ಬೇಕು, ಸಂವಿಧಾನ ರಕ್ಷಣೆ ಮಾಡ್ಕೋಬೇಕು. ನಮ್ಮ ಸಂವಿಧಾನ ಉಳಿಸ್ಕೊಂಡ್ರೆ ಮಾತ್ರ ನಾವೆಲ್ಲರೂ ಉಳಿತೀವಿ ಅನ್ನುವಂಥ ಒಂದು ಖಚಿತವಾದಂಥ ಒಂದು ನಂಬಿಕೆ ಮೇಲೆ ಇದಕ್ಕೆ ಒಳ್ಳೆಯ ರೀತಿಯಿಂದ ಹೋರಾಟ ಮಾಡಿರಿ. ಈ ಮಾಡ್ತಕ್ಕಂಥ ಏನು ಕೆಲಸ ಅದ, ಇದು ಭಾಳ ಕೆಟ್ಟ ಕೆಲಸ ಇದೆ, ಇದನ್ನು ನೀವು ದೂರೀಕರಿಸಬೇಕು, ಈ ಕೈ ಬಿಡಬೇಕು ಅನ್ನುವಂಥ ಮಾತು ಹೇಳ್ತಾ ಮತ್ತೊಮ್ಮೆ ನೀವೆಲ್ಲರೂ ಕೂಡಿನೇ ಈ ಭಾರತ ದೇಶದ ಸಂವಿಧಾನ ರಕ್ಷಣೆ ಮಾಡಬೇಕು. ಬ್ರಾಹ್ಮಣ ಹೆಣ್ಣುಮಗಳು ಒಬ್ಬಕ್ಕೆ ರಾಷ್ಟ್ರಪತಿ ಆಗ್ತಾಳೆ, ಬ್ರಾಹ್ಮಣ ಹೆಣ್ಮಗಳು ಇವತ್ತು ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗ್ಯಾರೆ. ಈ ಸಂವಿಧಾನ ಜಾತಿವಾದ ಇದೇನು? ಹೆಣ್ಣು ಮಕ್ಕಳಿಗೆ ಹಕ್ಕೇ ಇಲ್ಲ ಮನುಸ್ಮೃತಿ ಒಳಗೆ. ನೋ ಸ್ತ್ರೀ ಸ್ವತಂತ್ರ ಮರ್ಹತಿ ಅಂತ ಕ್ಲಿಯರ್ ಹೇಳ್ತಾನೆ ನಾವು. ಹೆಣ್ಣು ಮಕ್ಕಳಿಗೆ ಹಕ್ಕಿಲ್ಲ. ಮತ್ತು ಇವತ್ತು ಪ್ರಧಾನಮಂತ್ರಿ ಆಗ್ತಾರೆ, ರಾಷ್ಟ್ರಪತಿ ಆಗ್ತಾರೆ, ಪೊಲೀಸ್ ಆಫೀಸರ್ ಆಗ್ತಾರೆ, IPS IAS ಆಗ್ಲತ್ತಾರೆ ಅಂದರೆ ಈ ಸಂವಿಧಾನ ಕಾರಣ ಇದೆ. ಇಲ್ಲಿ ಹೆಣ್ಣು ಗಂಡು ಕೂಡ ಭೇದ ಇಲ್ಲ. ಬ್ರಾಹ್ಮಣ ಹಿಡ್ಕೊಂಡು ಕೆಳಗೆ ಅಸ್ಪೃಶ್ಯರ ಹೆಣ್ಣು ಮಕ್ಕಳವರೆಗೆ ಸರಿ ಸಮಾನ ಹಕ್ಕು ಕೊಟ್ಟಿದೆ ಈ ಸಂವಿಧಾನ. ಆದ್ದರಿಂದ ನಿಮ್ಮ ಸಂಕುಚಿತ ಮನೋಭಾವ ಬೇಡ ಅಂತ ಮನಸ್ಸನ್ನು ನೀವು ತೆಗೆದು ಹಾಕ್ರಿ ಅನ್ನುವಂಥ ಮಾತು ಹೇಳ್ತಾ ಎಲ್ಲರೂ ಕೂಡ ಮತ್ತು ನಮ್ಮ ನಾಡಿನ, ನಮ್ಮ ದೇಶದ ಎಲ್ಲ ದುಡಿಯುವ ವರ್ಗ ಜನರಿಗೆ ಎಲ್ಲರಿಗೂ ಕೂಡ, ದುಡಿಯುವುದವರು ದುಡಿಲಾರ್ದವರು ಎಲ್ಲರೂ ಕೂಡ ಈ ಸಂವಿಧಾನ ರಕ್ಷಣೆ ಮಾಡಲಿಕ್ಕೆ ಎಲ್ಲರೂ ಕಟಿಬದ್ಧರಾಗಬೇಕು ಅನ್ನುವಂಥ ಮಾತನ್ನು ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಭಾರತ ದೇಶ ಸಂವಿಧಾನ ಜಾರಿಗೆ ಬಂದು 75 ವರ್ಷ ಘಟಿಸ್ತಾ ಇದೆ. ಈ 75 ವರ್ಷದ ಸಂವಿಧಾನ ಜಾರಿಯಾದ ಹಿನ್ನೆಲೆಯಲ್ಲಿ ಸರ್ಕಾರಗಳು ಅಮೃತ ಮಹೋತ್ಸವ ಕಾರ್ಯಕ್ರಮಗಳು ನಡೆಸಿದವೆ.
ಪಾರ್ಲಿಮೆಂಟ್ನಲ್ಲಿ, ಅಸೆಂಬ್ಲಿನಲ್ಲಿ ಸಂವಿಧಾನದ ಮೇಲೆ ವಿಶೇಷವಾದಂಥ ಚರ್ಚೆಗಳನ್ನು ಕೂಡ ನಡೆಸಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಸಂವಿಧಾನ ಮೇಲೆ ಆಗ್ತಾ ಇರ್ತಕ್ಕಂಥ ದಬ್ಬಾಳಿಕೆ ಹೇಳಿಕೆಗಳು ಇವತ್ತು RSS ಬೆಂಬಲಿತ, BJP ಬೆಂಬಲಿತ ವ್ಯಕ್ತಿಗಳು ಮಾಡ್ತಾನೆ ಬರ್ತಾ ಇದ್ದಾರೆ. ಇವತ್ತು RSS 1925ರಲ್ಲಿ ಹುಟ್ಟಿ ಇವತ್ತು 2025ಕ್ಕೆ ಬರೋಬ್ಬರಿ 100 ವರ್ಷದ ಸಂಭ್ರಮಾಚರಣೆ ಆಚರಿಸಿಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ಅವರ ಒಂದು ಕಾನ್ಸೆಪ್ಟ್ ಏನಿದೆ, ಒಟ್ಟಾರೆ ಹಿಂದೂ ರಾಷ್ಟ್ರ ಘೋಷಣೆ ಆಗಬೇಕು, ಹಿಂದೂ ಧರ್ಮದ ಮನುಸ್ಮೃತಿ ಆಧಾರಿತ ಸಂವಿಧಾನ ಜಾರಿಗೆ ತರಬೇಕಂತಕ್ಕಂಥ ಅವ್ರ ಕನಸು ನನಸು ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರು ಹೊರಟಿದ್ದಾರೆ. ಅವರಿಗೆಲ್ಲ ಈ ದೇಶದ ಇತಿಹಾಸ ಚರಿತ್ರೆಯನ್ನು ತಿಳಿದವರಿಗೆ ಗೊತ್ತಾಗುತ್ತೆ, ಇಡೀ ವಿಶ್ವದಲ್ಲಿ ಸುಮಾರು 200ಕ್ಕಿಂತ ಹೆಚ್ಚು ರಾಷ್ಟ್ರಗಳಿದ್ದಾವೆ. ಇವತ್ತು ಇಸ್ಲಾಂ ರಾಷ್ಟ್ರಗಳಾಗಲಿ, ಕ್ರಿಶ್ಚಿಯನ್ ರಾಷ್ಟ್ರಗಳಾಗಲಿ, ಬೌದ್ಧ ರಾಷ್ಟ್ರಗಳಾಗಲಿ, ಯಾವುದೇ ರಾಷ್ಟ್ರಗಳು ತಾನು ಧರ್ಮಾಧಾರಿತ ರಾಷ್ಟ್ರಗಳೆಂದು ಘೋಷಣೆ ಮಾಡಿಲ್ಲ, ಅದು ಅಡಾಪ್ಟ್ ಮಾಡ್ಕೊಳ್ಳೋದು ಕೂಡ ಸಾಧ್ಯ ಆಗಿಲ್ಲ. ಅಮೇರಿಕಾ ಅಂತ, ಜಪಾನ್ ಅಂತ ದೊಡ್ಡ ದೊಡ್ಡ ದೇಶಗಳು, ಆದರೆ ಕೆಲವೇ ಕೆಲವೊಂದು ಮೂರ್ನಾಲ್ಕು ಇಸ್ಲಾಮಿಕ್ ರಾಷ್ಟ್ರಗಳು ಬಿಟ್ಟರೆ ಉಳಿದಂಥ ಯಾವುದೇ ರಾಷ್ಟ್ರಗಳು ಧರ್ಮದ ಆಧಾರಿತ ರಾಷ್ಟ್ರಗಳಾಗಿ ಘೋಷಣೆ ಮಾಡಿಲ್ಲ. ಇದು ಸ್ಪಷ್ಟ. ಈ ದಿಕ್ಕಿನಲ್ಲಿ ಭಾರತದಲ್ಲಿ ಬಹು ಸಂಸ್ಕೃತಿ, ಬಹುತ್ವ, ಬಹುಧರ್ಮಗಳಿಗೆ ನ್ಯಾಯ, ಎಲ್ಲ ಬಹು ಸಂಸ್ಕೃತಿಯ ಆಧಾರಿತ ಸರ್ವ ಸಮಾನತೆಯನ್ನು ಬುದ್ಧ, ಬಸವಣ್ಣ ಅವರ ಒಂದು ಕಾಲ್ಪನಿಕ ಸಮಾನತೆಯನ್ನು ಬೋಧಿಸಿ ಅದರ ಆಧಾರದ ಮೇಲೆ ಭಾರತೀಯ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿ ಈ ದೇಶಕ್ಕೆ ಕೊಟ್ಟಿದ್ದಾರೆ. ಸಾಮಾಜಿಕ ನ್ಯಾಯ, ಸಮಾನತೆ, ಎಲ್ಲ ಜಾತಿ ಧರ್ಮದರಿಗೆ ಸಮಾನ ಅವಕಾಶಗಳನ್ನು ನೀಡಿದಂಥ ಜಗತ್ತಿನ ಏಕೈಕ ಸಂವಿಧಾನ ಅದು ಲಿಖಿತ ರೂಪದಲ್ಲಿ ಇರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೈಲಿ ಬರೆದಿರ್ತಕ್ಕಂಥ ಸಂವಿಧಾನ. ಇಂಥ ಸಂವಿಧಾನದ ಮೇಲೆ ಪದೇ ಪದೇ ದಾಳಿ ಮಾಡ್ತಕ್ಕಂಥದ್ದು, ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥದ್ದು, ಸಂವಿಧಾನಿಕವಾಗಿ ಹಕ್ಕು ಸಿಕ್ಕಿರ್ತಕ್ಕಂಥ ಶೋಷಿತ ಸಮುದಾಯಗಳಿಗೆ ನ್ಯಾಯವನ್ನು ವಂಚನೆ ಮಾಡ್ತೇವೆ ಅಂತಕ್ಕಂಥದ್ದು ಹೇಳಿಕೆಗಳನ್ನು ಕೊಡ್ತಾನೆ ಬರ್ತಾ ಇದ್ದಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತು ಸಂವಿಧಾನ 1949ರಲ್ಲಿ ಏನು 25ನೇ ತಾರೀಕು ಒಂದಿನ ಮುಂಚೆ ಏನು ಭಾಷಣ ಮಾಡ್ತಾರೆ ಅಲ್ಲಿ ಹೇಳ್ತಾರೆ, ಈ ಸಂವಿಧಾನ ಆಳುವಂಥ ಒಳ್ಳೆಯ ಜನರ ಶ್ರೇಷ್ಠ ಕೈ ಈ ಸಂವಿಧಾನ ಹೋದರೆ ಈ ಸಂವಿಧಾನ ಸರಿಯಾಗಿ ಜಾರಿ ಆಗುತ್ತೆ, ಈ ಸಂವಿಧಾನ ಕಳ್ಳರ ಭ್ರಷ್ಟರ ಕೈಲಿ ಹೋದರೆ ಸಂವಿಧಾನ ಸರಿಯಾಗಿ ಜಾರಿ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಪ್ರಾರಂಭದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಆದರೆ ಇವತ್ತು ಈ ಸಂವಿಧಾನ ಈ ದೇಶವನ್ನ ಜಾತ್ಯತೀತ ಕೋಮುವಾದ ಹೆಸರಿನಲ್ಲಿ ಒಡೆದು ಜಗಳ ಹಚ್ತಕ್ಕಂಥವ್ರ ಕೈಯಲ್ಲಿ, ಆ ಭ್ರಷ್ಟರ ಕೈಯಲ್ಲಿ, ಆಮೇಲೆ ಕೋಮುವಾದಿ ಶಕ್ತಿಗಳ ಕೈಯಲ್ಲಿ ಈ 10 ವರ್ಷದಿಂದ ದೇಶ ಸಿಕ್ಕಿ ನರಳಾಡ್ತಾ ಇದೆ. ಅವರು ಪದೇ ಪದೇ ಸಂವಿಧಾನ ಮೇಲೆ ದಾಳಿ ಮಾಡೋದ್ರ ಮುಖಾಂತರ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥದ್ದು ವಿಚಾರ ಪ್ರಸ್ತಾಪ ಮಾಡ್ತಾನೆ ಇದ್ದಾರೆ. ಇದಕ್ಕೆ ಪೂರಕವಾಗಿ ಈ ಏನು maha Kumbh Mela ನಡೀತಾ ಇದೆ ಪ್ರಯಾಗ್ರಾಜ್ನಲ್ಲಿ, ಇದು ಎಲ್ಲ ಸ್ವಾಮೀಜಿಗಳು ಘೋಷಣೆ ಮಾಡಿದ್ದಾರೆ. ಏನಂತ, ನಾವು 2025ಕ್ಕೆ ಹಿಂದೂ ರಾಷ್ಟ್ರವನ್ನಾಗಿ ಘೋಷಣೆ ಮಾಡ್ತೇವೆ, ಹಿಂದೂ ರಾಷ್ಟ್ರವನ್ನು ಆಧರಿಸಿ, ಹಿಂದೂ ಧರ್ಮವನ್ನು ಆಧರಿಸಿ ಮನುಸ್ಮೃತಿ ಆಧಾರಿತ ಸಂವಿಧಾನವನ್ನು ಜಾರಿಗೆ ತರ್ತೇವೆ, ಅದು 501 ಪುಟಗಳು ಸಂವಿಧಾನ ಈಗಾಗಲೇ ಸಿದ್ಧಗೊಂಡಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ಇದಕ್ಕೆ ಯಾವುದೇ ಇವತ್ತು ಕೇಂದ್ರ ಸರ್ಕಾರ, ಇವತ್ತು BJP ಸರ್ಕಾರ ಇರ್ಬೋದು, RSS ಇವರ ಕುಮ್ಮಕ್ಕಿನಿಂದಲೇ ಈ ಸ್ವಾಮೀಜಿಗಳು ಈ ರೀತಿ ಘೋಷಣೆಯನ್ನ ಮಾಡಿದ್ದಾರೆ. ಇವತ್ತು ಹಿಂದೆ ವಿಧಾನ ಇದು ಪಾರ್ಲಿಮೆಂಟ್ ಪಕ್ಕದಲ್ಲಿ ಇವತ್ತು ಸಂವಿಧಾನ ಪ್ರತಿಗಳನ್ನು ಸುಟ್ಟಾಕಿದ್ರು. ಈ ಹೆಗಡೆ ಅಂತವನು ಇಂಥ ಅನೇಕ ಕೇಂದ್ರ ಮಂತ್ರಿಗಳು, ನಾಯಕರುಗಳು ಅನೇಕ ಸಂವಿಧಾನ ಬದಲಾವಣೆ ಮಾಡಕ್ಕೆ ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಯಾವ ಭಾಜಪದ ರಾಷ್ಟ್ರೀಯ ನಾಯಕರಾಗಲಿ, ಇವನ್ ಪ್ರಧಾನಮಂತ್ರಿಗಳಾಗಲಿ ಇದ್ರ ಬಗ್ಗೆ ಚಕಾರ ಎತ್ತಲಿಲ್ಲ. ಆದ್ರೆ ಅದನ್ನು ಸಮರ್ಥಿಸುವಂತ ರೀತಿಯಲ್ಲಿ ಮಾತನಾಡಿದ್ರು. ಈ ರೀತಿ ಇವತ್ತು ದೇಶದಲ್ಲಿ ಸಂವಿಧಾನ ಬದಲಾವಣೆ ಮಾಡ್ತಕ್ಕಂಥ ಹುನ್ನಾರಕ್ಕೆ ಅವ್ರು ಕೈ ಹಾಕಿದ್ದಾರೆ. ಅವ್ರಿಗೆ ಗೊತ್ತಿದೆ ಸಂವಿಧಾನಕ್ಕೆ ಅಪ ಇದು ಬಂದಾಗ ಈ ಕಳೆದ ಲೋಕಸಭೆ ಚುನಾವಣೆ ಏನಾಯ್ತು, ಇದು ಲೋಕಸಭೆ ಚುನಾವಣೆಯಲ್ಲಿ ಸಂವಿಧಾನ ವರ್ಸಸ್ RSS ಇದು ಚುನಾವಣೆ ಆಯ್ತು. ಇವಾಗ ಸಂವಿಧಾನ ಸೋಲಿಸ್ಬೇಕಂದವ್ರಿಗೆ ಈ ದೇಶದಲ್ಲಿ ಜನ 400 ಕೆಳಗಡೆ ತಂದು 240 ನಿಲ್ಲಿಸಿದ್ದಾರೆ. ಈಗ ಭವಿಷ್ಯದ RSS ಅವರಿಗೆ ಗೊತ್ತಾಗಿದೆ, ಮುಂದೆ ನಮಗೆ ಅಧಿಕಾರದಲ್ಲಿ ಬರ್ತಕ್ಕಂಥ ಯಾವುದೇ ಅವಕಾಶಗಳು ಇಲ್ಲ, ಆದರೆ ಇದೇ ಅವಧಿನಲ್ಲಿ ಇದನ್ನು ನಾವು ಮಾಡಿ ಮುಗಿಸ್ಬೇಕಂತಕ್ಕಂಥ ಹುನ್ನಾರಕ್ಕೆ ಅವ್ರು ಕೈ ಹಾಕಿದ್ದಾರೆ. ಆದರೆ ಈ ದೇಶದ ಜಾತ್ಯತೀತ ಶಕ್ತಿಗಳು ಇವತ್ತು ಅನೇಕ ಜನಪರ ಹೋರಾಟಗಳು ಇದು ನಿಲ್ಲಿಸ್ತಕ್ಕಂಥ ಶಕ್ತಿ ಹೊಂದಿದೆ. ಯಾಕಂತ ಹೇಳಿದ್ರೆ ಇದು ಬಿಗಿನಿಂಗ್ ಇಂದ ಇವತ್ತು ಅನೇಕ ಜನ ಈ ಪ್ರಗತಿಪರ ಹೋರಾಟಗಾರರು ಜೀವವನ್ನು ಕೂಡ ಬಲಿ ಕೊಟ್ಟಿದ್ದಾರೆ ಈ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ. ಇವತ್ತು ಅಂತ ಹೋರಾಟಗಾರರನ್ನ ನೆಕ್ಸ್ಲೇಟ್ ಅಂತೂ ಅರ್ಬನ್ ನೆಕ್ಸ್ಲೇಟ್ ಅಂತ ಗುರುತಿಸಿ ಗುಂಡಿಟ್ಟು ಕೊಲ್ತಕ್ಕಂಥ ಸರ್ಕಾರ ಇವತ್ತು ಈ ದೇಶದಲ್ಲಿ ಬಂದಿದೆ. ಇದು ಯಾವುದೇ ಕಾರಣಕ್ಕೂ ದೇಶದ ಜಾತ್ಯತೀತ ಶಕ್ತಿಗಳು, ಬುದ್ಧ, ಬಸವ, ಅಂಬೇಡ್ಕರ್ ಅವರು ಚಿಂತನೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು, ಕಾರ್ಮಿಕ ಹೋರಾಟಗಳು, ರೈತ ಚಳವಳಿಗಳು, ಮಹಿಳಾ ಚಳವಳಿಗಳು, ವಿದ್ಯಾರ್ಥಿ ಚಳವಳಿಗಳು ಕೂಡ ಇದು ಗಂಭೀರವಾಗಿ ಆಲೋಚನೆ ಮಾಡಬೇಕು. ಯಾಕಂದ್ರೆ ಕೆಲವರು ಸುಮ್ಮನೆ ಇರ್ತಾ ಇದ್ದಾರೆ, ಸಂವಿಧಾನ ಅಂದ ತಕ್ಷಣ ಇದು ಬರೀ SC ST ಸೇರಿದೆ ಅಂತ, ಇದು ತಪ್ಪು ಮಾಹಿತಿ ಇದೆ. ಇದು ಕೇವಲ ಈ ದೇಶದ ರಾಷ್ಟ್ರ ಎಲ್ಲಾ ಜನರಿಗೋಸ್ಕರ ಇದು ಬಹಳ ಅತ್ಯಂತ ಶ್ರೇಷ್ಠವಾದಂಥ ಸಂವಿಧಾನ ಇದೆ. ಒಂದು ವೇಳೆ ಈ ದೇಶದ ಈ ಸಂವಿಧಾನವನ್ನು ಕಳ್ಕೊಂಡ್ರೆ ಈ ಎಲ್ಲಾ ಸಮುದಾಯದ ಜನ ಸಮುದಾಯಗಳು, ಎಲ್ಲಾ ಧರ್ಮದ ಜನರು ಬಹಳ ಪಶ್ಚಾತ್ತಾಪ ಪಡಬೇಕಾದ ಪರಿಸ್ಥಿತಿ ಮುಂದೆ ಬರೋದಿದೆ. ಇವತ್ತೆಲ್ಲ ಬಸವವಾದಿ ಶರಣರು, ಶರಣ ಪರಂಪರೆ ಚಳವಳಿಗಳು, ಆ ದಲಿತ ಚಳವಳಿಗಳು, ಕಾರ್ಮಿಕ ಚಳವಳಿಗಳು, ಹೋರಾಟಗಳು, ಎಲ್ಲ ವಿದ್ಯಾರ್ಥಿ ಹೋರಾಟಗಳು ಈ ಕೋಮುವಾದಿ ಶಕ್ತಿಗಳ ವಿರುದ್ಧ ಇದೇನು ಹಿಂದೂ ರಾಷ್ಟ್ರ ಸಂವಿಧಾನ ಇದೆ, ಇದನ್ನು ನಿಲ್ಲಿಸಬೇಕಾಗಿರ್ತಕ್ಕಂಥ ತುರ್ತು ನಮ್ಮೆಲ್ಲರ ಎದುರುಗಡೆ ಇದೆ. ಹಾಗಾಗಿ ನಾವೆಲ್ಲರೂ ಜಾತಿ ಮತ್ತು ಧರ್ಮ ಇವೆಲ್ಲನೂ ಕೂಡ ತೊಲಗಿಸಿ ಒಂದು ಐಕ್ಯ ಹೋರಾಟ, ನಮ್ಮ ಸ್ವಾಮಿ ವಿವೇಕಾನಂದರು ಪರಮಹಂಸರು ಕಂಡಿರ್ತಕ್ಕಂಥ ಹಿಂದೂ ರಾಷ್ಟ್ರ ಅದು ಜಾತ್ಯತೀತ ರಾಷ್ಟ್ರ, ಇದು ಎಲ್ಲಾ ಧರ್ಮಗಳು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇವತ್ತು 2021 ಜನಗಣತಿ ಏನಾದರೂ ಆದ್ರೆ ಇವತ್ತೆಲ್ಲಾ ಧರ್ಮೀಯರು, ಬೌದ್ಧರು, ಕ್ರಿಶ್ಚಿಯನ್ರು, ಮುಸಲ್ಮಾನರು ನೋಡ್ರಿ, ಅದರಲ್ಲಿ ಎಂತೆಂಥ ಪ್ರಸ್ತಾಪ ಮಾಡಿದ್ದಾರೆ ಅಂದ್ರೆ ಮುಸಲ್ಮಾನಿಗೆ ಮತದಾನದ ಹಕ್ಕಿಲ್ಲ. ಅಸ್ಪೃಶ್ಯರಾದರೂ ಆ ಹಿಂದೂ ಸಂವಿಧಾನ 501 ಪುಟದಲ್ಲಿ ಅಸ್ಪೃಶ್ಯರ ಪಾಡೇನು ಅಂತಕ್ಕಂಥದ್ದು ನೆಪಕ್ಕೆ ಮಾತ್ರನೂ ಎಲ್ಲೂ ಕೂಡ ಅವರು ಪ್ರಸ್ತಾಪ. ಒಣ ಜಾತಿ ರದ್ದತಿ, ಏನು ಜಾತಿ ಪದ್ಧತಿ ರದ್ದತಿ? ಹಿಂದೂ ಧರ್ಮದ ಜೀವಾಳನೇ ಅದು ಜಾತಿ ಪದ್ಧತಿ, ವರ್ಣ ವ್ಯವಸ್ಥೆ, ವರ್ಣಾಶ್ರಮ ಪದ್ಧತಿ ಇದೆ. ಅದ್ರ ಒಳಗಡೆನೆ ಮತ್ತೆ ಜಾತಿ ಪದ್ಧತಿ ರದ್ದು ಅಂತಕ್ಕಂಥದ್ದು ಬರೀ ಅದು ಪೊಳ್ಳು ಭರವಸೆ. ಆ ಒಂದು ಸಂವಿಧಾನದಲ್ಲೂ ಕೂಡ ನಾನು ಹತ್ತತ್ತು ಸರಿ 4 ಪತ್ರಿಕೆಗಳು ಬಂದಿರತಕ್ಕಂಥದ್ದು, ಪ್ರಜಾವಾಣಿಯಲ್ಲಿ ಬಂದ ಎಲ್ಲ ಓದು, ಹಿಂದೂ ಇಂಗ್ಲಿಷ್ ಪೇಪರ್ ಬಂದಿರತಕ್ಕಂಥದ್ದು ಎಲ್ಲೂ ಕೂಡ ಈ ದೇಶದ SC ST ಜನರ ಬಗ್ಗೆ ಒಂದು ಕಿಂಚಿತ್ತು ಪ್ರಸ್ತಾಪ ಕೂಡ ಆ ಸಂವಿಧಾನದ ಒಂದು ಏನು ಕರುಡಿದೆ ಅದರಲ್ಲಿ ಇಲ್ಲ. ಮೂರನೇದಾಗಿ, ಇದು ಮಾಡ್ತಾ ಇರೋದೇ ಅತ್ಯಂತ ದೇಶದ್ರೋಹ ಕೆಲಸ. ಯಾವುದೇ ಒಂದು ರಾಜ್ಯದಲ್ಲಿ ಒಂದು ಪ್ರತ್ಯೇಕ ರಾಜ್ಯ ಬೇಕು ಅಂತ ಕೆಲವರು ಕೂಗೆಬ್ಬಿಸ್ತಾರೆ, ಒಂದು ದೇಶದಲ್ಲಿ ನಮ್ಮ ಪ್ರತ್ಯೇಕ ದೇಶ ಬೇಕಂತ ಕೂಗೆಬ್ಬಿಸ್ತಾರೆ.
ಅಂತ ಹೋರಾಟಗಾರರನ್ನ ಮಣಿಸಲಿಕ್ಕೆ, ಅಂತ ಹೋರಾಟಗಾರರ ಗುಂಡಿಟ್ಟುಕೊಳ್ಳಿಕ್ಕೆ ಅವರು ಅಥವಾ ಅವ್ರ ಮೇಲೆ ದೇಶದ್ರೋಹ ಪ್ರಕರಣ ದಾಖಲಿಸಿ ಇವತ್ತಿನೂ ಕೂಡ ಇವತ್ತು 5-5 7-7 ವರ್ಷ ಅಂತ ದಿನಗಳಲ್ಲಿ ಏನಪ್ಪಾ ಅಂದ್ರೆ ಜೈಲಲ್ಲಿ ಇಡ್ತಾ ಇದ್ದಾರೆ. ಹಾಗಾಗಿ ಇದು ಖಂಡನೀಯವಾಗಿದೆ. ಯಾವುದೇ ಕಾರಣಕ್ಕೂ ಇಂತಹ ಮನುಸ್ಮೃತಿ ಆಧಾರಿತ ಸಂವಿಧಾನ ಇದು ಮಹಿಳೆಯರನ್ನ ಹಕ್ಕನ್ನು ವಂಚಿಸ್ತಕ್ಕಂಥದ್ದು. ಭಾಗವತ ಹೇಳ್ತಾರೆ ಮಹಿಳೆಯರು ಅಡಿಗೆ ಮನೆಗೆ ಸೀಮಿತ ಇರಬೇಕು ಅಂತ. ಈ ದೇಶದ ಮಹಿಳೆಯರು, ಎಲ್ಲ ಧರ್ಮದ ಮಹಿಳೆಯರು ಕೂತು ಚಿಂತನೆ ಮಾಡಬೇಕು. ಅದ್ರವಾಗಿ ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಸವಣ್ಣನವರ ಒಂದು ಏನು ಶರಣ ಚಳವಳಿ, ಒಂದು ಸಮಾನತೆಯ ಚಳವಳಿ ಏನಿತ್ತು, ಅದರಿಂದ ಪ್ರಭಾವಿತರಾಗಿ ಈ ಭಾಗದ ಲಿಂಗಾಯತರು ಕೂಡ ಇದನ್ನು ಪ್ರಶ್ನೆ ಮಾಡಬೇಕಂತ ಪರಿಸ್ಥಿತಿ ಬಂದಿದೆ. ಅದ್ರ ದುರ್ದೈವ ಇದನ್ನು ಯಾರು ಕೂಡ ಮಾಡಕ್ ಹೋಗ್ತಾ ಇಲ್ಲ. ಹಾಗಾಗಿ ಬಂಧುಗಳೇ, ಈ ಬೀದರ್ ಜಿಲ್ಲೆಯ ಕಲ್ಯಾಣ ನಾಡಿನ ಎಲ್ಲ ಒಂದು ಈ ಭಾಗದ ಜನರಲ್ಲ ಮನವಿ ಇದೆ. ಈ ದೇಶದ ಈ ಸಂವಿಧಾನ ಒಂದು ವೇಳೆ ಇವರು ಏನಾದರೂ ಜಾರಿಗೆ ತಂದಿದ್ದೇ ಆದರೆ ಈ ದೇಶದ ಬಹುಕೋಟಿ ಶೋಷಿತ ಸಮುದಾಯಗಳು ಮತ್ತೆ ಹಳೆ ಗುಲಾಮಗಿರಿ ಪದ್ಧತಿಗೆ ಹೋಗಿ ತಮ್ಮ ಮತ್ತೆ ಸಂಕಷ್ಟದ ಜೀವನಗಳನ್ನು ಅನುಭವಿಸಬೇಕಾದ ಪರಿಸ್ಥಿತಿ ಬರ್ತದೆ. ಇದಕ್ಕೋಸ್ಕರ ಎಲ್ಲ ಧರ್ಮ, ಎಲ್ಲ ಜಾತಿಯರು ಜಾಗೃತಾಗಿ ಇದನ್ನು ಆದಷ್ಟು ಇದನ್ನು ತಿರಸ್ಕಾರ ಮಾಡ್ತಕ್ಕಂಥದ್ದು, ಇದನ್ನು ಯಾವುದೇ ರೀತಿ ಜಾರಿಗೆ ಬರದೇ ಹಾಗೆ ಹೋರಾಟವನ್ನು ರೂಪಿಸಬೇಕಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತಕ್ಕಂಥ ಒಂದು ಅಭಿಪ್ರಾಯನ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.
ಮೊನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಹಿಂದೂ ಸಂವಿಧಾನ ರಚನೆಯಾಗಿದೆ, ಅದನ್ನು ಫೆಬ್ರವರಿ 3ನೇ ತಾರೀಕಿಗೆ ಬಹಿರಂಗಪಡಿಸಲಾಗುವುದು ಅನ್ನುವಂಥ ಸುದ್ದಿ ಓದಲಾಗಿದೆ. ಅದೇ ರೀತಿಯಾಗಿ ಮೊನ್ನೆ ಕುಂಭಮೇಳದಲ್ಲಿ ಕೆಲವು ಠರಾವುಗಳನ್ನು ಪಾಸ್ ಮಾಡಿ ಸನಾತನ ಬೋರ್ಡ್ ಅನ್ನುವಂಥದ್ದನ್ನು ಸರ್ಕಾರ ಅನುಮತಿ ಕೊಡಬೇಕು ಅಂತ ಬೇಡಿಕೆಯನ್ನು ಕೂಡ ಅವರು ಇಟ್ಟಿದ್ದಾರೆ. ಇವೆಲ್ಲ ನೋಡಲಾಗಿ ಅವರ ಒಂದು ಉದ್ದೇಶ ಹಿಂದೂ ರಾಷ್ಟ್ರದ ಒಂದು ಸಂವಿಧಾನ ರಚನೆ ಆಗಬೇಕು ಮತ್ತು ಅದನ್ನು ಅನುಷ್ಠಾನಗೊಳಿಸಬೇಕು ಅನ್ನುವಂಥ ಒಂದು ಅವರ ಯೋಚನೆ ಇದೆ. ಆದರೆ ಅದು ನಮ್ಮ ಭಾರತದಲ್ಲಿ ಸ್ವೀಕಾರಾರ್ಹ ಅಲ್ಲ. ಭಾರತದಲ್ಲಿ ಹಲವಾರು ಧರ್ಮಗಳು, ಹಲವಾರು ಸಂಸ್ಕೃತಿಯ ಜನರು, ಹಲವಾರು ಭಾಷೆಯ ಜನರು ಇಲ್ಲಿ ಜೀವಿಸ್ತಾ ಇದ್ದಾರೆ. ಇವೆಲ್ಲರಿಗೂ ಕೂಡ ಬೇಕಾಗಿರುವಂಥದ್ದು, ಎಲ್ಲರಿಗೂ ಒಪ್ಪಿಗೆ ಆಗುವಂತಹ ಒಂದು ಸಂವಿಧಾನ, ಭಾರತದಲ್ಲಿಯೇ ಶ್ರೇಷ್ಠವಾದಂಥ ಸಂವಿಧಾನ ಇಲ್ಲಿ ರಚನೆಯಾಗಿದೆ ಮತ್ತು ಅದನ್ನು ನಾವು ಅದು ಅನುಷ್ಠಾನ ಕೂಡ ಮಾಡ್ತಾ ಇದ್ದೇವೆ. ಕಾರಣ, ಇಂಥ ಒಂದು ಸಂವಿಧಾನವನ್ನು ಬಿಟ್ಟು ಬೇರೆ ಸಂವಿಧಾನವನ್ನು ತರುವಂಥ ಮಾತು ಅದು ಒಪ್ಪತಕ್ಕದ್ದಲ್ಲ. ಏಕಂತಂದರೆ ಈ ಒಂದು ಸಂವಿಧಾನ ನಮಗೆ ಇವತ್ತು ಎಲ್ಲರೂ ಕೂಡ ಅದನ್ನು ಹೊಗಳ್ತಾ ಇದ್ದಾರೆ, ಅದರ ವೈಶಿಷ್ಟ್ಯತೆಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಅದು ಉತ್ತಮವಾದಂಥದ್ದು ಅನ್ನುವಂಥ ಹೊಗಳಿಕೆ ಮತ್ತು ಅದನ್ನು ರಚಿಸಿದಂಥವರ ಡಾಕ್ಟರ್ BR Ambedkar ಅವರ ಹೊಗಳಿಕೆ ಕೂಡ ನಾವೆಲ್ಲ ಇವತ್ತು ಮಾಡ್ತಾ ಇದ್ದೇವೆ. ಇನ್ನು ಬೇರೆ ಸಂವಿಧಾನ ಬೇಕು ಅಂತಂದರೆ ಇದು ಯಾಕೆ ಬೇಡ ಅನ್ನುವಂಥ ಪ್ರಶ್ನೆ ಬರ್ತದೆ.
ಇದರಲ್ಲಿ ಏನಾದರೂ ದೋಷಗಳಿವೆ, ಇಂತಿಂಥ ದೋಷಗಳಿವೆ ಅಂಥೇಳಿ ಅವ್ರು ಏನಾದರೂ ತೋರಿಸಿದ್ದೆ ಆದರೆ, ಅಥವಾ ಅವ್ರು ತರುವಂಥ ಒಂದು ಹಿಂದೂ ಸಂವಿಧಾನ ಇದಕ್ಕಿಂತಲೂ ಈ ರೀತಿಯಾಗಿ ಶ್ರೇಷ್ಠ ಇದೆ ಅನ್ನುವಂಥ ಒಂದು ವಿವರಣೆಯನ್ನು ಕೊಟ್ಟಾಗ ನಾವು ಇದರ ಬಗ್ಗೆ ಸವಿಸ್ತಾರವಾಗಿ ಹೇಳಲಿಕ್ಕೆ ಬರ್ತದೆ. ಆದರೆ ಮೇಲ್ನೋಟಕ್ಕೆ ಕೆಲವು ಅಂಶಗಳು ಆ ಪತ್ರಿಕೆಯಲ್ಲಿ ಬಂದಂಥವುಗಳನ್ನು ನಾವು ನೋಡಿದಾಗ ಅಲ್ಲಿ ಇಲೆಕ್ಷನ್ದಲ್ಲಿ ಏನಂತಂದರೆ ಚುನಾವಣೆಯಲ್ಲಿ ಕೇವಲ ಸನಾತನಿಗಳು ಮಾತ್ರ ಅಲ್ಲಿ ಇಲೆಕ್ಷನನ್ನು ಮಾಡಲಿಕ್ಕೆ ಅಥವಾ ಏನಂತಂದರೆ ಇಲೆಕ್ಷನ್ ನಿಲ್ಲಲಿಕ್ಕೆ ಅವರಿಗೆ ಅರ್ಹತೆ ಇದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಅದೇ ರೀತಿಯಾಗಿ ವೋಟ್ ಹಾಕಲಿಕ್ಕೆ ಏನಂತಂದ್ರೆ ಮುಸ್ಲಿಮ್ಸು ಮತ್ತು ಕ್ರೈಸ್ತರನ್ನು ಹೊರತುಪಡಿಸಿ ಉಳಿದಂಥ ಹಿಂದೂ, ಸಿಖ್, ಬೌದ್ಧ, ಜೈನ್ ಇವರಿಗೆ ಏನಂತಂದ್ರೆ ಓಟನ್ನು ಅನುಮತಿಯನ್ನು ಕೊಡಲಾಗಿದೆ ಅನ್ನುವಂಥ ಮಾತು ಹೇಳುವಂಥದ್ದು. ಇದು ಮೇಲ್ನೋಟಕ್ಕೆ ಏನಂತಂದ್ರೆ ಒಂದು ಇಲ್ಲಿ ತಾರತಮ್ಯ ನಮಗೆ ಕಂಡು ಬರ್ತಾ ಇದೆ. ಅದಕ್ಕೆ ಅದನ್ನು ಡಿಟೇಲ್ ನೋಡಿದಾಗ ನಾವು ಇದ್ರ ಬಗ್ಗೆ ಅಂತ ಹೇಳಲಿಕ್ಕೆ ಸಾಧ್ಯ. ಇದು ಯಾವ ರೀತಿಯಾಗಿ ನಮಗೇನಂತಂದರೆ ಇಂತಿಂಥ ಒಂದು ದೋಷಗಳಿಂದ ದೋಷಪೂರಿತವಾಗಿದೆ ಅಂಥೇಳಿ. ಹೀಗಾಗಿ ನಾವೇನಂತಂದ್ರೆ ಅದನ್ನು ಸಂಪೂರ್ಣ ಓದಿದ ನಂತರ ಅದರ ಬಗ್ಗೆ ನಾವು ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಇದು ಯಾಕೆ ಏನಂತಂದರೆ ಇಂಥದ್ದು ಬೇಡ ಮತ್ತು ನಾವು ಆಚರಣೆ ಮಾಡ್ತಕ್ಕಂಥ ಸಂವಿಧಾನ ಶ್ರೇಷ್ಠ, ಅದನ್ನೇ ನಮಗೆ ಬೇಕು, ಅದನ್ನೇ ನಾವು ಆಚರಣೆ ಮಾಡ್ತೀವಿ ಮತ್ತು ಅನುಷ್ಠಾನ ಮಾಡ್ತೀವಿ, ಅನುಷ್ಠಾನ ಮಾಡ್ತಾ ಇದ್ದೀವಿ. ಹೀಗಾಗಿ ನಮಗೇನಂತಂದರೆ ಬೇರೆ ಸಂವಿಧಾನದ ಒಂದು ಅವಶ್ಯಕತೆ ಇಲ್ಲ ಅಂಥೇಳಿ ನನ್ನ ಒಂದು ಅಭಿಪ್ರಾಯ.
ಸೊ ಇಷ್ಟೆಲ್ಲ ಆಗಿರೋದು ನಮ್ಮ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಬಂದಿಂದ ಇಲ್ಲಿವರೆಗೂ ವಿವಿಧತೆಯಲ್ಲಿ ಏಕತೆ ಅಂತೇಳಿ ನಡ್ಕೊಂಡು ಬಂದಿದ್ದೆವು. ನಮ್ಮ ಸಂವಿಧಾನ ಏನ್ ಹೇಳ್ಕೊಟ್ಟಿದ್ದು ನಮ್ಗ, ಮೊದಲು ನಾವೆಲ್ಲರೂ ಭಾರತೀಯರು, ಈ ಭಾರತದ ಎಲ್ಲರೂ ಸಮಾನರ ಇರ್ತಕ್ಕಂಥ ಒಂದು ಸಂವಿಧಾನದ ಏನ್ ಪ್ರಸ್ತಾವನೆ ಇದೆನೋ ಆ ಪ್ರಸ್ತಾವನೆಯಲ್ಲಿ ನಡ್ಕೊಂಡು ಇಲ್ಲಿ ಇರ್ತಕ್ಕಂಥ ಜಾತಿ, ಮತ, ಭೇದ, ಲಿಂಗ ಇವೆಲ್ಲವೂ ಕಡೆಗಣಿಸಿ ಎಲ್ಲರೂ ಸಮಾನರ ಅಂತ ಹೇಳಿ ನಾವೇನು ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ವಿಷಯವನ್ನ ಕೆಲವು ವ್ಯಕ್ತಿಗಳಿಗೆ, ಕೆಲವು ಸಂಘಟನೆಗಳಿಗೆ, ಕೆಲವು ರಾಜಕೀಯ ಪಕ್ಷದವರಿಗೆ ಆಗ್ತಾ ಇರಲಿಲ್ಲ. ಸೊ ಇನ್ನು ಕೂಡ ಅವರು ಒಳಗೊಳಗೆ ತನ್ನ ಖುಷಿ ದೇಶಭಕ್ತಿಯನ್ನು ಪ್ರದರ್ಶಿಸುತ್ತಾ ಈ ಗುಲಾಮಿಯತ್ತ ಕೊಂಡೊಯ್ಬೇಕು, ಪ್ರಜೆಗಳನ್ನ ತನ್ನ ಗುಲಾಮರಾಗಿ ಮಾಡಿರ್ಕೋಬೇಕು, ಶೂದ್ರರನ್ನ ಗುಲಾಮರ ಮಾಡಬೇಕು, ಮೈನಾರಿಟೀಸ್ನ ಗುಲಾಮರನ್ನಾಗಿ ಮಾಡ್ಕೋಬೇಕು, ಎರಡನೇ ದರ್ಜೆ ಪ್ರಜೆ ಆಗಿಟ್ಬೇಕಂತ ಏನು ಒಂದು ಹುನ್ನಾರ ನಡೀತಿದೆಯೋ ಕೆಲವು ಪಕ್ಷ ಮತ್ತು ಕೆಲವು ಸಂಘಟನೆಗಳು, ಆ ಹುನ್ನಾರವನ್ನು ಇಲ್ಲಿಂದ ದೇಶದ ಪ್ರಜಾಪ್ರಭುತ್ವದಲ್ಲಿ ನಂಬಿಟ್ಟಿರ್ತಕ್ಕಂಥ ಪ್ರತಿ ಪ್ರಜೆಯು ಈಗ ಮುಂದೆ ಪ್ರಸ್ತಾವನೆ ಮಾಡಿರ್ಲಿರ್ತಕ್ಕಂಥ ಒಂದು ಮಹಾಕುಂಭ ಮೇಳದಲ್ಲಿ ಅವರು ಹಿಂದೂ ರಾಷ್ಟ್ರ ಸಂವಿಧಾನ ಅಂತ ಹೇಳಿ ಹೇಳಿದ್ರು. ಆ ಸಂವಿಧಾನವನ್ನು ತಿರಸ್ಕಾರ ಮಾಡಿ ಪುನಃ ನಮ್ಮದೇ ಆದಂತ ಸಂವಿಧಾನ, ಎಲ್ಲರಿಗೂ ಅಲ್ಲಿ ಸಮಾನ ಅವಕಾಶ ಉಂಟು, ಸಮಾನ ನ್ಯಾಯ ಉಂಟು, ಇದೆಲ್ಲ ಅದೇ ಸಂವಿಧಾನ ನಮ್ಮನ್ನು ಮುಂದೊಯ್ಯುತ್ತದೆ. ಮತ್ತು ನಮಗೆ ಹೊಸ ಸಂವಿಧಾನದ ಹಿಂದೂ ರಾಷ್ಟ್ರ ಪರಿಕಲ್ಪನೆಯ ಸಂವಿಧಾನದ ಆ ಸಂವಿಧಾನದ ಪ್ರಕಾರ ಶೂದ್ರರು ಶೂದ್ರರಾಗಿರ್ತಾರೆ ಮತ್ತು ಮುಸ್ಲಿಮರು ಕ್ರಿಶ್ಚಿಯನ್ಸು ಅವರಿಗೆ ವೋಟ್ ಮಾಡ್ತಕ್ಕಂಥ ಅಧಿಕಾರಗಳಿಲ್ಲ. ಇವೆಲ್ಲ ನಮಗೆ ಬೇಕಾಗಿಲ್ಲ. ನಮ್ಮ ಸಂವಿಧಾನ ಏನಿದೆಯೋ ಎಲ್ಲರೂ ಸಮಾನ ಪಾಲು ಸಮಾನ ಹಕ್ಕು ಏನು ಕೊಟ್ಟಿದೋ ಅದೇ ನಮ್ಗೆ ಶ್ರೇಷ್ಠ ಸಂವಿಧಾನ ಆಗಿದೆ. ಈ ಸಂವಿಧಾನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಮತ್ತು ಇದೇ ಸಂವಿಧಾನದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ, ಶೂದ್ರರಿಗೆ, ತಳ ಸಮುದಾಯದಲ್ಲಿ ಬರ್ತಕ್ಕಂಥ ಅಸ್ಪೃಶ್ಯ ಜಾತಿಗಳಿಗೆ ಎಲ್ಲರಿಗೂ ಸಮಾನ ಅವಕಾಶ ಕೊಟ್ಟಿದೆ. ಒಂದು ವೇಳೆ ಹಿಂದೂ ರಾಷ್ಟ್ರದ ಸಂವಿಧಾನ ಒಂದು ಏನಾದ್ರೂ ಬಂದ್ರೆ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ನ ಎರಡನೇ ದರ್ಜೆ ಪ್ರಜೆಗಳಾಗಿ ನೋಡ್ಬೋದು. ಮತ್ತ ಇಲ್ಲಿರ್ತಕ್ಕಂಥ ಶೂದ್ರನ್ನು ಮತ್ತು ಅಸ್ಪೃಶ್ಯನ ಮತ್ತಷ್ಟು ಕೀಳು ಮಟ್ಟಕ್ಕಾಗಿ ಪ್ರಾಣಿ ಲೆವೆಲ್ಗೆ ಒಂದು ಕನ್ಸಿಡರ್ ಮಾಡ್ಬೋದು. ಹಾಗಾಗಿ ನಮಗೆ ಯಾವುದೇ ತರ ಹಿಂದೂ ರಾಷ್ಟ್ರ ನಿರ್ಮಾಣ ಬೇಕಾಗಿಲ್ಲ, ಯಾವುದೇ ತರ ಹಿಂದೂ ರಾಷ್ಟ್ರ ಸಂವಿಧಾನ ನಮಗೆ ಬೇಕಾಗಿಲ್ಲ. ಈಗಿರ್ತಕ್ಕಂಥ ಸಂವಿಧಾನ ಡಾಕ್ಟರ್ BR ಅಂಬೇಡ್ಕರ್ನ ಪ್ರತಿ ಪ್ರಜೆಯು ನಾವು first and foremost we are Indians and lastly Indians ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಅದೇ ಮಾತನ್ನ ನಾವು ನೆನ್ಸ್ಕೊಂಡು ನಮ್ಗೆ ಈಗಿರ್ತಕ್ಕಂಥ ಸಂವಿಧಾನ ಶ್ರೇಷ್ಠ ಸಂವಿಧಾನ, ಬೇರೆ ಯಾವುದೇ ಸಂವಿಧಾನ ನಮಗೆ ಬೇಕಾಗಿಲ್ಲ ಅಂತ ಹೇಳಿ ಹೇಳಕ ನಾನು ಇಚ್ಛೆ ಪಡ್ತೀನಿ. ನಾನು ಇಷ್ಟೆಲ್ಲ ನಮ್ಮ ಪ್ರತಿರೋಧದ ನಡುವೆ ಅಲ್ಲಿ ಪ್ರಸ್ತಾಪ ಮಾಡಿರ್ತಕ್ಕಂಥ ಸಂಘಟನೆಗಳಾಗಿರ್ಬೋದು, ಋಷಿ ಮುನಿಗಳಾಗಿರ್ಬೋದು ಅಥವಾ ಆಚಾರ್ಯರಾಗಿರ್ಬೋದು, ಯಾವುದೇ ತರದ ಒಂದು ಪ್ರಭಾವ ಬೀರ್ಬಿಟ್ಟು ಸರ್ಕಾರಕ್ಕೆ ಈ ಸಂವಿಧಾನವನ್ನು ತಗೊಳ್ಳಿ, ರಾಷ್ಟ್ರದಾದ್ಯಂತ ಜಾರಿ ಮಾಡಿ ಅಂತ ಹೇಳಿ ಒಂದ್ ವೇಳೆ ಏನಾದ್ರೂ ಜಬರ್ದಸ್ತಿ ಮಾಡಿದಾಗ ಪ್ರತಿಯೊಬ್ಬ ಭಾರತೀಯ ಪ್ರಜೆಯು, ಪ್ರತಿಯೊಂದು ಸಂಘಟನೆಗಳು, ಪ್ರಜಾಪ್ರಭುತ್ವ ಪರವಾಗಿರ್ತಕ್ಕಂಥ ಪ್ರತಿಯೊಂದು ಸಂಘಟನೆಗಳು ಮತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಬೇರೆ ಬೇರೆ ಅನ್ಯ ಸಂಘಟನೆಗಳು, ಇವೆಲ್ಲರೂ ಈ ಸದ್ಯದ ಮಟ್ಟಿಗೆ ನಾವು ಪ್ರತಿರೋಧನ ಮಾಡ್ತಿದ್ದೀವಿ. ನಾವು ಒಂದ್ ವೇಳೆ ಅವರು ಜಬರ್ದಸ್ತಿಯಿಂದ ನಮ್ಮ ಪ್ರತಿರೋಧಕ್ಕೆ ಏನು ಬೆಲೆ ನೀಡದೆ ಜಬರ್ದಸ್ತಿಯಿಂದ ಅದು ಒಂದ್ ವೇಳೆ ಸಂವಿಧಾನವನ್ನು ಜಾರಿ ಮಾಡೋದೇ ಆದ್ರೆ ಈ ದೇಶದಲ್ಲಿ ಕಂಡು ಕಾಣರಿಯದಂತ ಒಂದು ಬದಲಾವಣೆ ನೋಡ್ಬೇಕಾಗ್ತದ. ಮತ್ತು ಪುನಃ ಪ್ರತಿರೋಧವನ್ನ ಒಂದು ವೇಳೆ ಈ ದೇಶದಲ್ಲಿ ಅವರು ಹೇಳಿರ್ತಕ್ಕಂಥ ಹಿಂದೂ ರಾಷ್ಟ್ರ ಸಂವಿಧಾನವನ್ನು ಜಬರ್ದಸ್ತಿ ಹೇರಿದರೆ ಈ ದೇಶದಲ್ಲಿ ಒಂದು ದೊಡ್ಡ ಜನಸಂಖ್ಯೆ ಉಳ್ಳ ದೊಡ್ಡ ಒಂದು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರ್ತಕ್ಕಂಥ ಜನರ ಒಂದ್ ವೇಳೆ ಏನಾದ್ರೂ ಅವರು ನೆಗ್ಲೆಕ್ಟ್ ಮಾಡಿದ್ರೆ ಒಂದು ದೊಡ್ಡ ಮಟ್ಟದ ಹೋರಾಟ ಒಂದು ರೂಪಿಸಿ ಅವರ ಸಂಚು ಏನಿದೆಯೋ ಈ ದೇಶದನ್ನು ಸುಮಾರು ವರ್ಷಗಳಿಂದ ಸಾವಿರಾರು ವರ್ಷ 100 ವರ್ಷಗಳ ಹಿಂದಕ್ಕೂ ತಳ್ಳಬೇಕನ್ನಂತ ಅವ್ರದ್ದೊಂದು ಏನು ಮನಸ್ಥಿತಿ ಇದೆಯೋ, ಈ ದೇಶದಲ್ಲಿ ಗುಲಾಮಿ ಮನಸ್ಥಿತಿ ತರಬೇಕು, ಗುಲಾಮರನ್ನಾಗಿ ಬಳಸ್ಕೊಳ್ಬೇಕು, ಶೂದ್ರನ್ನ, ಅತಿ ಶೂದ್ರರನ್ನ, ಮೈನಾರಿಟಿಯನ್ನ ಎರಡನೇ ದರ್ಜೆಯಾಗಿ ಪ್ರಜೆ ನೋಡ್ಬೇಕಂತ ಅವ್ರದ್ದೊಂದು ಕನ್ಸಿದೆಯೋ ಆ ಕನಸನ್ನು ನಾವು ಒಡೆದು ನುಚ್ಚು ನೂರು ಮಾಡಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಿ ಅವರ ಸಂಚನ್ನು ನಾವು ವಿಫಲಗೊಳಿಸುತ್ತೇವೆ ಅಂತ ಹೇಳಕ್ಕೆ ಇಚ್ಛೆ ಪಡುತ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.